ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ. ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವ.
ಜೊತೆಯಾಗಿ ನಾವು ಬಂದರೆ, ಒಂದಾಗಿ ನಾವು ನಿಂತರೆ, ಎದುರಲ್ಲಿ ನಿಲ್ಲೋರು ಯಾರು? ಕಾಲವನ್ನು ತಡೆಯೋರು ಯಾರು ಇಲ್ಲ. ಗಾಳಿಯನ್ನು
ಅಥಣಿ ರಾಜಕೀಯ ಡೋಲಾಯಮಾನದಿಂದ ಪ್ರವೃದ್ಧಮಾನಕ್ಕೆ ಬರುವ ಕಾಲಘಟ್ಟದಲ್ಲಿ ಸದಾ ಜನಸೇವೆಯ ಮೂಲಕ ಬೆಳಕಿಗೆ ಬಂದ ಕೆಲವೇ ಕೆಲವು ಯುವಕರಲ್ಲಿ ಇಂದು ನಾಯಕರಾಗಿ ಹೊರಹೊಮ್ಮಿರುವ ದಿಲೀಪ ಲೋಣಾರಿ ಮತ್ತು ದತ್ತಾ ವಾಸ್ಟರ್ ಎಂಬ ಡಿಡಿ ಜೋಡೆತ್ತುಗಳು. ರಾಜಕೀಯ ಅಧಿಕಾರ ಜನತೆ ತಾಳಿದ ವಿಶ್ವಾಸ, ನಂಬಿಕೆಯ ಪ್ರತೀಕ ಎಂಬುದನ್ನು ಬಲವಾಗಿ ನಂಬಿದವರು ಇವರುಗಳು. ಇವರಿಬ್ಬರು ಪುರಸಭೆಗೆ ನಿರಂತರ ಆಯ್ಕೆಗೆ ಕಾರಣ. ಅಥಣಿ ಪಟ್ಟಣದ ಯಾವುದೇ ವಾರ್ಡ್ನ ಮತದಾರನ ಕೆಲಸ ಕಾರ್ಯಗಳನ್ನು ಮಾಡಿಕೊಡುತ್ತಿರುವುದು ಇವರ ಘನತೆ ಹೆಚ್ಚಿಸುವಂತಾಗಿದೆ. ಅದಕ್ಕಾಗಿಯೇ ಪುರಸಭೆ ಅಧ್ಯಕ್ಷರಾಗಿ ಅಥಣಿ ಅಭಿವೃದ್ಧಿ ಕುರಿತು ಇರುವ ಕಾಳಜಿ ರಾಷ್ಟ್ರೀಯ ಪಕ್ಷಗಳು ಕಳೆದ ಬಾರಿ ಟಿಕೆಟ್ ನಿರಾಕರಿಸಿದ್ವು. ಸ್ವತಂತ್ರವಾಗಿ ಸ್ಪರ್ಧೆಗಿಳಿದು ಆಯ್ಕೆಗೊಂಡ ಇವರ ಧೈರ್ಯ ನಿಜಕ್ಕೂ ಮೆಚ್ಚಲೇಬೇಕು. ಇವರಿಬ್ಬರು ಅಂದರೆ ಧೈರ್ಯ, ಪ್ರೀತಿ, ಸ್ಫೂರ್ತಿಯ ಸೆಲೆ, ಸದಾಕಾಲ ಒಬ್ಬರನ್ನ ಒಬ್ಬರು ಬಿಟ್ಟಿರದೆ ಇರುವಂಥ ಅನುಬಂಧ. ಇವರುಗಳ ನಿರಂತರ ಕ್ರಿಯಾಶೀಲತೆ, ಸಾಮಾಜಿಕ ಕಳಕಳಿಗೆ ಮನಸೋತ ಜನತೆ ಒಂದಲ್ಲ ಒಂದು ಸಹಾಯವನ್ನ ಪಡೆದುಕೊಂಡವರೇ ಹೆಚ್ಚು. ಹೊಸದಾಗಿ ಪುರಸಭೆಗೆ ಆಯ್ಕೆಯಾದ ಸದಸ್ಯರುಗಳಿಗೆ ಇವರು ಮಾದರಿಯಾಗಿದ್ದಾರೆ. ಇವರ ಅನುಭವ ಪಡೆದಲ್ಲಿ ಮುಂದೆ ರಾಜಕೀಯ ಬೆಳವಣಿಗೆ ಕಾಣಲು ಸಾಧ್ಯವಾಗಲಿದೆ. ಡಿಡಿ ಎಂದರೆ ಪ್ರಖ್ಯಾತರಾದ ಇಬ್ಬರು ಅಪ್ಪಟ ಸ್ನೇಹಜೀವಿಗಳು. ಅವರವರ ಭಾವಕ್ಕೆ ತಕ್ಕಂತೆ ಎಲ್ಲರನ್ನೂ ತಮ್ಮ ಸ್ನೇಹದ ತೆಕ್ಕೆಗೆ ತೆಗೆದುಕೊಳ್ಳುವ ಇಬ್ಬರ ಚಾಣಾಕ್ಷತನ ಅನನ್ಯವಾದುದು. ನೊಂದವರಿಗೆ ಸಹಾಯ ಹಸ್ತ ಚಾಚುತ್ತಾ ಬಡವರ ಪಾಲಿಗೆ ಸಂಜೀವಿನಿಯಾಗಿದ್ದಾರೆ. ಮನುಷ್ಯ ಎಷ್ಟೇ ದೊಡ್ಡವನಾದರೂ ಸಹಜ ದೌರ್ಬಲ್ಯಗಳಿಂದ ಯಾರೂ ಕೂಡ ಹೊರತಾಗಿಲ್ಲ. ಆದರೆ ಇವೆಲ್ಲವನ್ನ ಮೆಟ್ಟಿ ನಿಂತು ತಮ್ಮದೇ ಆದ ವ್ಯಕ್ತಿತ್ವವನ್ನ ರೂಪಿಸಿಕೊಂಡವರು ಇವರು. ಇವರಿಬ್ಬರು ಬದುಕಿನಲ್ಲಿ ಸಾಧಿಸಿದ್ದು ಕಡಿಮೆ ಏನೂ ಇಲ್ಲ. ದಕ್ಷತೆ, ಪ್ರಬುದ್ಧತೆ, ದೂರದೃಷ್ಟಿತನದ ಮಹತ್ವಾಕಾಂಕ್ಷೆ, ಸಮಯ ಪ್ರಜ್ಞೆ ಹಾಗೂ ಸದಾ ಕ್ರಿಯಾಶೀಲತೆಯಂತಹ ಗುಣಗಳನ್ನು ಹೊಂದಿರುವುದೇ ಇವರ ಯಶಸ್ಸಿನ ನಿಜವಾದ ಗುಟ್ಟು. ಮುಂಬರುವಂತ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಗ್ರಾಮೀಣ ಭಾಗದಿಂದ ಇವರು ಸ್ಪರ್ಧೆ ಮಾಡಿದ್ದಲ್ಲಿ ಆಯ್ಕೆಗೊಳ್ಳುವುದರಲ್ಲಿ ಯಾವುದೇ ಅನುಮಾನಗಳಿಲ್ಲ.
ಗುರಿನ ಅಪ್ಪಿ ತಪ್ಪಿ ತಪ್ಪೊಲ್ಲ.
ಸುನಾಮಿ ಅಂತ ನನ್ನ ಕೂಗುತ್ತಾರಲ್ಲ.
ಯಾರ ಭಯವಿಲ್ಲ, ತಲೆಯ ಬಾಗಲ್ಲ, ಹಿಂದೆ ಹೊಡೆಯಲ್ಲ, ಸಾವಿಗೆದರಲ್ಲ, ಎದೆ ಬಗೆದು ಅಗೆದು ಅಡಿಗಿಟ್ಟರೀಗ ಕತ್ತಲೆಯ ಲೋಕದೊಳಗೆ. ಅಡ್ಡಪ್ಪ.